ಕಲಬುರಗಿ ಜನತೆಗೆ ಭರಪೂರ ಮನರಂಜನೆ, ಕಮತಗಿ ಕಲಾವಿದರಿಂದ ನಾಟಕ ಪ್ರದರ್ಶನ. ಹೌದು ವೀಕ್ಷಕರೇ, ಶ್ರೀ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ ಅವರ ಸಂಸ್ಥೆಯಿಂದ ಗಂಡನಿಗೆ ತಕ್ಕ ಹೆಂಡತಿ ಸುಂದರ ಸಾಮಾಜಿಕ ಹಾಸ್ಯ ಭರಿತ ನಾಟಕದ ಉದ್ಘಾಟನಾ ಸಮಾರಂಭವು ಜೂನ್ ಐದು ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ನಾಟಕದ ಮಾಲೀಕರಾದ ಪಾಪು ಕಲ್ಲೂರ ಹೇಳಿದ್ದಾರೆ. ದಿನನಿತ್ಯ ಎರಡು ಪ್ರದರ್ಶನಗಳು ಇರುತ್ತವೆ. ಕಲಾ ಪ್ರೇಮಿಗಳು ನಾಟಕ ನೋಡಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ನಾನು ವೃತ್ತಿರಂಗಭೂಮಿ ಕಲಾವಿದ ರಿಯಾಜ್ ಕರ್ಜ್ಗೆ ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂದರೆ, ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ ಸಂಸ್ಥೆ ಮೂವತ್ತು ವರ್ಷಗಳ ನಂತರ ಒಂದು ಯುವ ಕಲಾವಿದರ ಒಂದು ಸಂಘವನ್ನು ಕಟ್ಟಿಕೊಂಡು ಮತ್ತೆ ಕಲಬುರಗಿ ಮಹಾನಗರಕ್ಕೆ ಆಗಮಿಸಿದೆ. ನಾಳೆ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ನಮ್ಮ ಸಂಸ್ಥೆಯಿಂದ ನಾಟಕ ಪ್ರಾರಂಭವಾಗ್ತಾ ಇದೆ. ಪ್ರತಿನಿತ್ಯ ಎರಡು ಪ್ರದರ್ಶನ ನಾಟಕ ಇರುತ್ತೆ, ಮಧ್ಯಾಹ್ನ ಮೂರು ಗಂಟೆಗೆ, ಇನ್ನು ಸಂಜೆ ಆರು ಹದಿನೈದಕ್ಕೆ. ಕುಟುಂಬ ಸಮೇತರಾಗಿ ನೋಡುವಂಥ ಒಂದು ಹಾಸ್ಯಭರಿತ ನಾಟಕ. ನಾಟಕದ ಮದ್ ಮುಖಾಂತರನೇ ಸಮಾಜಕ್ಕೊಂದು ಸಂದೇಶವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವೊಂದು ಒಳ್ಳೆಯ ಸಂಸ್ಥೆಯನ್ನು ಕಟ್ಕೊಂಡು ಇಪ್ಪತ್ತು ಜನ ಕಲಾವಿದರನ್ನ ಕಟ್ಕೊಂಡು ತಮ್ಮೆಲ್ಲರ ಪ್ರೀತಿಯನ್ನು ಆಶಿಸಿ ಇಲ್ಲಿಗೆ ಬಂದಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಬಂದು ನಾಟಕವನ್ನು ನೋಡಿ ಜೀವಂತ ಕಲೆ ಹಾಗೂ ಕಲಾವಿದರನ್ನ ಉಳಿಸಿ ಬೆಳೆಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಕಲಬುರಗಿ ಮಹಾನಗರದ ಶ್ರೀ ಬ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಸುಸಜ್ಜಿತವಾದ ಒಂದು ರಂಗಮಂದಿರವನ್ನು ನಿರ್ಮಾಣ ಮಾಡಿ ನಾಳೆಯಿಂದ ನಾಟಕ ಪ್ರದರ್ಶನವನ್ನು ಕೊಡ್ತಾ ಇದೆ. ಇನ್ನು ಮಳೆ ಬಂದರೆ ಹೇಗೆ ಹಾಗೆ ಅಂತ ಏನು ಯೋಚನೆ ಮಾಡಬೇಡ್ರಿ. ಮಳೆ ಬಂದರೂ ಕೂಡ ಆರಾಮಾಗಿ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ ಟಾಕೀಸ್ಗಳಿಗೆ ಟಕ್ಕರ್ ಕೊಡುವಂಥ ಒಂದು ನಮ್ಮ ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಬಂದು ನಾಟಕವನ್ನು ನೋಡ್ರಿ. ಪ್ರತಿನಿತ್ಯ ಎರಡು ಪ್ರದರ್ಶನ ಇರುತ್ತೆ. ಗಂಡನಿಗೆ ತಕ್ಕ ಹೆಂಡತಿ ಅನ್ನೋ ನಾಟಕ ನಾಳೆಯಿಂದ ಪ್ರಾರಂಭವಾಗ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ಬಂದು ನೋಡಿ ಜೀವಂತ ಕಲೆ ಹಾಗೂ ಕಲಾವಿದರನ್ನ ಉಳಿಸಿ ಬೆಳೆಸಬೇಕು ಅಂತ.